ಮೊದಲನೇ ಪ್ರಶ್ನೆ, ಪ್ರಸಿದ್ಧ ಪುಣ್ಯಕ್ಷೇತ್ರ ಮಂತ್ರಾಲಯ ಯಾವ ರಾಜ್ಯದಲ್ಲಿದೆ? A Andhra Pradesh, B Telangana, C Tamil Nadu, D Maharashtra. ಉತ್ತರ ಎ ಆಂಧ್ರಪ್ರದೇಶ್. ಎರಡನೇ ಪ್ರಶ್ನೆ, ಯಾವ ಮರದ ಕೊಂಬೆಗಳಿಂದ ಪ್ರತಿದಿನ ನಿಮ್ಮ ಹಲ್ಲುಗಳನ್ನು ಉಜ್ಜುವುದು ನಿಮ್ಮ ಹಲ್ಲುಗಳಲ್ಲಿ ಬಲಪಡಿಸುತ್ತದೆ? ಎ ಬೇವಿನ ಮರ, ಬಿ ಮಾವಿನ ಮರ, ಸಿ ಆಲಿವ್ ಮರ, ಡಿ ಆಲದ ಮರ. ಉತ್ತರ ಎ ಬೇವಿನ ಮರ. ಮೂರನೇ ಪ್ರಶ್ನೆ, ಶುದ್ಧ ನೀರಿನ ಬಣ್ಣವೇನು? ಎ ನೀಲಿ, ಬಿ ಹಳದಿ, ಸಿ ಬಿಳಿ, ಡಿ ನೇರಳೆ. ಉತ್ತರ ಎ ನೀಲಿ. ನಾಲ್ಕನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವನ್ನು ಮೊಟ್ಟೆಯ ಬಟ್ಟಲು ಎಂದು ಕರೆಯಲಾಗುತ್ತದೆ? A Gujarat, B Andhra Pradesh, C Madhya Pradesh, D Rajasthan. ಉತ್ತರ ಬಿ ಆಂಧ್ರಪ್ರದೇಶ್. ಐದನೇ ಪ್ರಶ್ನೆ, ಯಾವ ಹಣ್ಣು ದೇಹಕ್ಕೆ ತಕ್ಷಣದ ಶಕ್ತಿಯನ್ನು ನೀಡುತ್ತದೆ? ಎ ಕಿತ್ತಳೆ ಹಣ್ಣು, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ ಹಣ್ಣು, ಡಿ ಸೇಬು ಹಣ್ಣು. ಉತ್ತರ ಎ ಕಿತ್ತಳೆ ಹಣ್ಣು. ಆರನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಮರ ಯಾವುದು? ಎ ಶ್ರೀಗಂಧದ ಮರ, ಬಿ ಆಲದ ಮರ, ಸಿ ಬೇವಿನ ಮರ, ಡಿ ಮಾವಿನ ಮರ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಏಳನೇ ಪ್ರಶ್ನೆ, ಖೋ ಖೋ ಆಟದಲ್ಲಿ ಪ್ರತಿಯೊಂದು ತಂಡದಲ್ಲಿ ಎಷ್ಟು ಜನರು ಆಟಗಾರರು ಇರುತ್ತಾರೆ? ಎ ಏಳು ಜನ, ಬಿ ಹದಿನೆಂಟು ಜನ, ಸಿ ಹದಿನೈದು ಜನ, ಡಿ ಹನ್ನೆರಡು ಜನ. ಉತ್ತರ ಡಿ ಹನ್ನೆರಡು ಜನ. ಎಂಟನೇ ಪ್ರಶ್ನೆ, ಯಾವ ರೋಗಿಗಳು ಕಾಫಿ ಕುಡಿಯ? ಎ ಕಾಮಾಲೆ, ಬಿ ರಕ್ತಹೀನತೆ, ಸಿ ಗ್ಯಾಸ್ಟ್ರಿಕ್, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಒಂಬತ್ತನೇ ಪ್ರಶ್ನೆ, ನಾಯಿ ಕಡಿತದಿಂದ ಯಾವ ರೋಗ ಉಂಟಾಗುತ್ತದೆ? A asthma, B rabies, C ಮಧುಮೇಹ, ಡಿ ಉಬ್ಬಸ. ಉತ್ತರ ಬಿ ರಬಿಶ್. ಹತ್ತನೇ ಪ್ರಶ್ನೆ, ಬೆಂಕಿ ಕಡ್ಡಿಗಳಲ್ಲಿ ಯಾವ ರಾಸಾಯನಿಕವನ್ನು ಬಳಸಲಾಗುತ್ತದೆ? A sulphide, B oxygen, C grease, D phosphorus. ಉತ್ತರ ಎ ಸಲ್ಫೈಡ್. ಹನ್ನೊಂದನೇ ಪ್ರಶ್ನೆ, ಯಾವ ಪ್ರಾಣಿ ಕ್ಯಾನ್ಸರ್ ಅನ್ನು ಗುರುತಿಸುತ್ತದೆ? ಎ ಬೆಕ್ಕು, ಬಿ ನಾಯಿ, ಸಿ ಪಾರಿವಾಳ, ಡಿ ಕುದುರೆ.
ಉತ್ತರ ಬಿ ನಾಯಿ. ಹನ್ನೆರಡನೇ ಪ್ರಶ್ನೆ, ರಾತ್ರಿ ಮಲಗುವ ಮುನ್ನ ಎಷ್ಟು ಗಂಟೆ ಮುಂಚೆ ನೀರು ಕುಡಿಯಬೇಕು? ಎ ಒಂದು ಗಂಟೆ, ಬಿ ಎರಡು ಗಂಟೆ, ಸಿ ಮೂರು ಗಂಟೆ, ಡಿ ನಾಲ್ಕು ಗಂಟೆ. ಉತ್ತರ ಬಿ ಎರಡು ಗಂಟೆ. ಹದಿಮೂರನೇ ಪ್ರಶ್ನೆ, ಬೇಗನೆ ವಯಸ್ಸಾಗದಂತೆ ನೂರು ವರ್ಷ ಬದುಕಲು ಯಾವ ಮಾಂಸ ತಿನ್ನಬೇಕು? ಎ ಮೇಕೆ ಕಾಲುಗಳು, ಬಿ ಹಂದಿ ಬೋಟಿ, ಸಿ ಚಿಕನ್ ಲಿವರ್, ಡಿ ಕುರಿಯ ತಲೆ. ಉತ್ತರ ಎ ಮೇಕೆ ಕಾಲುಗಳು. ಹದಿನಾಲ್ಕನೇ ಪ್ರಶ್ನೆ, ಯಾವ ಜೀವಿ ತನ್ನ ಉಸಿರನ್ನು ಆರು ದಿನಗಳವರೆಗೆ ಹಿಡಿದಿಟ್ಟುಕೊಳ್ಳಬಲ್ಲದು? ಎ ಚೇಳು, ಬಿ ನಾಯಿ, ಸಿ ಹಾವು, ಡಿ ಬೆಕ್ಕು. ಉತ್ತರ ಎ ಚೇಳು. ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ಮೊಬೈಲ್ ಬಳಕೆ ಯಾವಾಗ ಪ್ರಾರಂಭವಾಯಿತು? ಎ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ಬಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಸಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ, ಡಿ ಸಾವಿರದ ಒಂಬೈನೂರಲ್ಲಿ. ಉತ್ತರ ಎ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಹದಿನಾರನೇ ಪ್ರಶ್ನೆ, ಭಾರತದಲ್ಲಿ ಬೆಳೆಯುವ ದೊಡ್ಡ ಹಣ್ಣು ಯಾವುದು? ಎ ಹಲಸು, ಬಿ ತೆಂಗಿನಕಾಯಿ, ಸಿ ಬಾಳೆಹಣ್ಣು, ಡಿ ಪಪ್ಪಾಯಿ. ಉತ್ತರ ಎ ಹಲಸು. ಹದಿನೇಳನೇ ಪ್ರಶ್ನೆ, ಮನುಷ್ಯ ನಿದ್ದೆ ಮಾಡದೆ ಎಷ್ಟು ದಿನ ಬದುಕಬಹುದು? ಎ ಆರು ದಿನಗಳು, ಬಿ ಹನ್ನೊಂದು ದಿನಗಳು, ಸಿ ಎಂಟು ದಿನಗಳು, ಡಿ ಹದಿನೈದು ದಿನಗಳು. ಉತ್ತರ ಬಿ ಹನ್ನೊಂದು ದಿನಗಳು. ಹದಿನೆಂಟನೇ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ನಗರ ಯಾವುದು? ಎ ದೆಹಲಿ, ಬಿ ಬೆಂಗಳೂರು ನಗರ, ಸಿ ಪಾಟ್ನಾ, ಡಿ ವಾರಣಾಸಿ. ಉತ್ತರ ಡಿ ವಾರಣಾಸಿ. ಹತ್ತೊಂಬತ್ತನೇ ಪ್ರಶ್ನೆ, ನೀಲಿ ಗುಲಾಬಿ ಎಲ್ಲಿ ಕಂಡುಬರುತ್ತದೆ? A Japan, B Bharat, C Sri Lanka, D Turkey. ಉತ್ತರ ಬಿ ಭಾರತ. ಇಪ್ಪತ್ತನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಗರಿಷ್ಠ ಪ್ರೋಟೀನ್ ಅನ್ನು ಹೊಂದಿರುತ್ತದೆ? ಎ ಕುರಿ, ಬಿ ಹಸು, ಸಿ ಎಮ್ಮೆ, ಡಿ ಮೇಕೆ. ಉತ್ತರ ಎ ಕುರಿ. ಇಪ್ಪತ್ತೊಂದನೇ ಪ್ರಶ್ನೆ, ಚಹಾ ಕುಡಿದ ನಂತರ ಏನು ತಿನ್ನುವುದರಿಂದ ಮನುಷ್ಯ ಸಾಯುವ ಅಪಾಯವಿದೆ? ಎ ಬ್ರೆಡ್, ಬಿ ಮಾವು, ಸಿ ಮೊಟ್ಟೆ, ಡಿ ನಿಂಬೆ.
ಉತ್ತರ ಡಿ ನಿಂಬೆ. ಇಪ್ಪತ್ತೆರಡನೇ ಪ್ರಶ್ನೆ, ಯಾವ ರೋಗಿಗಳು ಮಾಂಸವನ್ನು ತಿಂದರೆ ರೋಗವು ದ್ವಿಗುಣಗೊಳ್ಳುತ್ತದೆ? ಎ ಕಾಮಾಲೆ ರೋಗಿ, ಬಿ ಹೃದಯ ರೋಗಿ, ಸಿ ಅಸ್ತಮ ರೋಗಿ, ಡಿ ಮಧುಮೇಹ ರೋಗಿ. ಉತ್ತರ ಬಿ ಹೃದಯ ರೋಗಿ. ಇಪ್ಪತ್ಮೂರನೇ ಪ್ರಶ್ನೆ, ಭಾರತದ ಯಾವ ನಗರದಲ್ಲಿ ಮೊದಲ ಚಿತ್ರಮಂದಿರವನ್ನು ತೆರೆಯಲಾಯಿತು? Chennai, B Delhi, C Mumbai, D Kolkata. ಉತ್ತರ ಡಿ ಕೋಲ್ಕತ್ತಾ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಯಾವ ದೇಶದ ಜನರು ನೀಲಿ ಕಣ್ಣುಗಳನ್ನು ಹೊಂದಿದ್ದಾರೆ? Scotland, B Ghana, C China, D Korea. ಉತ್ತರ ಎ ಸ್ಕಾಟ್ಲ್ಯಾಂಡ್. ಇಪ್ಪತ್ತೈದನೇ ಪ್ರಶ್ನೆ, ಇಡೀ ಜಗತ್ತಿನಲ್ಲಿ ಯಾವ ಕಾಯಿಲೆಯಿಂದ ಜನರು ಹೆಚ್ಚು ಸಾಯುತ್ತಾರೆ? ಎ ಹೃದಯ ರೋಗ, ಬಿ ಕಾಮಾಲೆ, ಸಿ ಕ್ಯಾನ್ಸರ್, ಡಿ ಮಧುಮೇಹ. ಉತ್ತರ ಎ ಹೃದಯ ರೋಗ. ಇಪ್ಪತ್ತಾರನೇ ಪ್ರಶ್ನೆ, ಯಾವ ಪ್ರಾಣಿಯ ರಕ್ತ ಒಂದು ಲೀಟರ್ ಬೆಲೆ ಒಂದು ಲಕ್ಷ ರೂಪಾಯಿ? ಎ ನೀಲಿ ಏಡಿ, ಬಿ ಆಮೆ, ಸಿ ಹಾವು, ಡಿ ಮೀನು. ಉತ್ತರ ಎ ನೀಲಿ ಏಡಿ. ಇಪ್ಪತ್ತೇಳನೇ ಪ್ರಶ್ನೆ, ಕಲುಷಿತ ನೀರಿನಿಂದ ಯಾವ ರೋಗಗಳು ಬರುತ್ತವೆ? ಎ ಕಾಲಾರ, ಬಿ ಟೈಫಾಯ್ಡ್ ಜ್ವರ, ಸಿ ಅತಿಸಾರ, ಡಿ ಭೇದಿ. ಉತ್ತರ ಮೇಲಿನ ಎಲ್ಲವೂ. ಇಪ್ಪತ್ತೆಂಟನೇ ಪ್ರಶ್ನೆ, ಯಾವ ಪಾತ್ರೆಯ ನೀರು ಕುಡಿದರೆ ಜೀರ್ಣಶಕ್ತಿ ಹೆಚ್ಚುತ್ತದೆ? ಎ ತಾಮ್ರ, ಬಿ ಗಾಜು, ಸಿ ಹಿತ್ತಾಳೆ, ಡಿ ಕಂಚು. ಉತ್ತರ ಎ ತಾಮ್ರ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ದೇಹದಲ್ಲಿ ಯಾವ ವಿಟಮಿನ್ ಕೊರತೆಯು ಹೆಚ್ಚಾಗಿ ರೋಗವನ್ನು ಉಂಟುಮಾಡುತ್ತದೆ? Vitamin A, B vitamin B, C vitamin C, D vitamin D. ಉತ್ತರ ಡಿ ವಿಟಮಿನ್ ಡಿ. ಮೂವತ್ತನೇ ಪ್ರಶ್ನೆ, ಯಾವ ದೇಶದ ಹುಡುಗಿಯರು ತನ್ನ ಗಂಡನಿಗೆ ವಿಚ್ಛೇದನ ನೀಡಬಾರದು? A Switzerland, B China, C Japan, D Bhutan. Uttara A Switzerland.